ಮತ್ತೆ ನಮ್ಮ ನಂಜುಂಡೇಗೌಡರು, ಮತ್ತೆ ನಮ್ಮ ಕೆ ಎಸ್ ಆರ್ ಟಿ ಸಿಯ ಶಕ್ತಿ ಏನ್ K S R T C B M T C ಶಕ್ತಿ ಇದೆಯಲ್ಲ, ಆ ಶಕ್ತಿಯೇ ನಮ್ಮ ಎನ್ ಎ ಸಿಯ ಶಕ್ತಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಒಂದು ಏನಪ್ಪಾ ಅಂದ್ರೆ ನಮಗೆ ಎನ್ ಎ ಸಿ ಏನು ನಮ್ಮ ಕಾರ್ಯಪ್ರವೃತ್ತಿ ಏನ್ ಮಾಡ್ತಿದೀವಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದಂತ ಅಶೋಕ್ ರಾವತ್ ಅವರು, ಮತ್ತೆ ಸಿಂಗ್ ಅವರು, ಮತ್ತೆ ನಮ್ಮ ಕರ್ನಾಟಕದ ಆದಂತ ನಮ್ಮ ಸ್ನೇಹಿತ ರಮಾಕಾಂತ್ ಅರ್ಗುಂದ್, ಇವರ ಹೋರಾಟ, ಇವರ ಜೊತೆಗೆ ನಾವೆಲ್ಲ ಕೈ ಜೋಡಿಸಿದೀವಿ ಕೈ ಜೋಡಿಸಿದೀವಿ ಇನ್ನು ಕೈ ಜೋಡ್ಸೋಣ, ಅದ್ರ ಬಗ್ಗೆ ನಮ್ದು ಏನು ಇದಿಲ್ಲ, ಅಭ್ಯಂತರ ಇಲ್ಲ. ಮತ್ತೆ ನಮ್ಮ ಹೋರಾಟ ಎಷ್ಟು ದಿವಸ ಮಾಡೋದು ನಾವು? ಎಂಟು ವರ್ಷ ಇಂದ ನಾವು ಸತತ ಪ್ರಯತ್ನವನ್ನು ಮಾಡ್ತಿದೀವಿ. ನಮ್ಮ ಗೌಡ್ರು ಹೇಳ್ದಾಗ ಇಲ್ಲಿ ಇಪ್ಪತ್ತಾರನೇ ಮನವಿನ ಕೊಟ್ಟಿದೀವಿ, ಲಾಲ್ ಬಾಗಲು ಸಹ ಮಾಡಿದೀವಿ, ಅಲ್ಲೂ ಸಹ ನಾವು ಮೀಟಿಂಗ್ ಮಾಡಿದೀವಿ, ಬರ್ತಾ ಇದೀವಿ. ಎಲ್ಲ ನಿಮ್ಮ ನಿಮ್ಮ ಆಗಮನವೇ ನಮ್ಮ ಶಕ್ತಿ, ಬೇರೆ ಇನ್ನೇನಿಲ್ಲ. ನೀವ್ ಏನ್ ಬರ್ತೀರಿ ಅದೇ ನಮ್ಮ ಶಕ್ತಿ. ಈ ಶಕ್ತಿನ ನಾವು ತೋರಿಸೋದಕ್ಕೆ ವ್ಯಕ್ತಪಡಿಸ್ತೀವಿ. ಈಗ ರಾಷ್ಟ್ರ ವ್ಯಾಪ್ತಿಯಲ್ಲಿ ಏನ್ ಮಾಡ್ತಾ ಇದೀವಿ, ಈಗ ಈ ದಿನ ಇಪ್ಪತ್ತೇಳು ಇವತ್ತಿಂದ ಹಿಡಿದು ಈ ತಿಂಗಳ ಕೊನೆಯವರೆಗೂ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಎನ್ ಎ ಸಿ ಅವರು ಡೆಲ್ಲಿಯಲ್ಲಿ ನಮ್ಮ ಲೇಬರ್ ಮಿನಿಸ್ಟರ್ ಇರ್ಬೋದು, ಇ ಪಿ ಎಸ್ ಕಮಿಷನ್ ಇರ್ಬೋದು, ಮತ್ತೆ ಬೊಮ್ಮಾಯರು ಇರ್ಬೋದು, ಫೈನಾನ್ಸ್ ಮಿನಿಸ್ಟರ್ ಇರ್ಬೋದು, ಸಾಧ್ಯವಾದರೆ ಅಪಾಯಿಂಟ್ಮೆಂಟ್ ಸಿಕ್ಕಿದ್ರೆ ಪ್ರೈಮ್ ಮಿನಿಸ್ಟರ್ ನೋಡುವಂತಹ ಒಂದು ವ್ಯವಹಾರ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದೀವಿ ಮಾಡ್ಕೊಂಡಿದೀವಿ ಪ್ರೈಮ್ ಮಿನಿಸ್ಟರ್ ಏನಾದ್ರು ಅಪಾಯಿಂಟ್ಮೆಂಟ್ ಕೊಟ್ರೆ ಅವ್ರನ್ನ ಸಹ ಭೇಟಿ ಮಾಡ್ತಾರೆ. ಅದಕ್ಕೆಲ್ಲ ಒಂದು ಒಳ್ಳೆ ಅನುಕೂಲ ವಾತಾವರಣ ಕ್ರಿಯೇಟ್ ಆಗಿದೆ. ಈ ನಮ್ಮ ಪ್ರೈಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಮತ್ತೆ labour minister constituency N A C ಸದಸ್ಯರು, ಸಂಘಟರು ಅವ್ರನ್ನೆಲ್ಲ ಭೇಟಿ ಮಾಡಿದ್ದಾರೆ. ಯು ಪಿಯಲ್ಲಿ, ರಾಜಸ್ಥಾನದಲ್ಲಿ ಮತ್ತೆಲ್ಲ ಕಡೆ ಅಲ್ಲಿ ಒಂದು ಬಹುದಾಕಾರದ ಬೃಹತ್ ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ಈ ರಾಜಸ್ಥಾನ ನಮ್ಮ ಏನಿದೆ ಮಾಂಡವೀಯರು ಇದಾರಲ್ಲ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಜೋರಾದ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಮತ್ತೆ ಯು ಪಿ ಯೋಗಿನಾಥ್ ನಮ್ಮ ಅವರು ಮುಖ್ಯಮಂತ್ರಿಯನ್ನ ಭೇಟಿ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಇವ್ರನ್ನ ಏನು ನಿತೀಶ್ ಕುಮಾರ್ ಅನ್ನು ಭೇಟಿ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಆಂಧ್ರದಲ್ಲಿ ನಮ್ಮ ಇವ್ರನ್ನು ಸಹ ಚಂದ್ರಬಾಬು ನಾಯ್ಡು ಭೇಟಿ ಮಾಡಿ ಒಂದು ಒತ್ತಡ, ಈಗ ಏನಂತ ನಂಜುಂಡೇಗೌಡರ ಮೇಲೆ ಒತ್ತಡ ಹಾಕ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು, ನಿಮ್ಮ K S R T C ಇಡೀ ರಾಜ್ಯದ ಎಲ್ಲಾ ಸಂಘಟನೆ ಇವ್ರಿಗೆ ಒತ್ತಡ ಹಾಕ್ಬೇಕು. ಅರೆ ಯಾಕ್ರಿ ನಂಜುಂಡೇಗೌಡ್ರೆ ನಾವು ಮಾಡ್ತಿಲ್ಲ ಕೆಲಸ ಅಂತ. ಆ ರೀತಿಯಲ್ಲಿ ನಾವು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮೂವತ್ತು ಜಿಲ್ಲೆ ರಾಜ್ಯಗಳಲ್ಲಿರುವಂತಹ ಎಲ್ಲ ನಮ್ಮ ಸಂಘಟನೆಗಳಿದೆ, ಅಲ್ಲಿಂದ ಒತ್ತಡವನ್ನ ನಮ್ಮ ಪ್ರಧಾನಮಂತ್ರಿಗಳಿಗೆ ಮತ್ತೆ ನಮ್ಮ ಲೇಬರ್ ಮಿನಿಸ್ಟ್ರಿಗೆ ಆಗ್ತಾ ಇದೆ. ಇಲ್ಲಿ ಆಗೋದ್ರಲ್ಲಿ ಇ ಪಿ ಎಸ್ ಪೆನ್ಷನ್ ನಮ್ದೇನ್ ಡಿಮ್ಯಾಂಡ್ ಇದೆ, ಇದನ್ನ ಅವ್ರೇನ್ ಕೊಡಬಾರ್ದಂತಹ ಒಂದು ಬೇಡಿಕೆಗಳಲ್ಲ. ನಮಗೆ ಬೇಕ ಕೊಡ್ಬೇಕಾಗಿರೋದು, ನಾವು ಕೇಳ್ತಾ ಇರೋದು ಏಳು ಸಾವಿರದ ಐನೂರು ರೂಪಾಯಿ ಪ್ಲಸ್ ಡಿ ಎ. ಇದು ಬಹಳ ಕಡಿಮೆನೆ, ಬಹಳ ಕಡಿಮೆನೆ. ಬೇರೆ ನೌಕರರಿಗೆ ನಾವು ಕಂಪೇರ್ ಮಾಡಿದ್ರೆ ನಾವು ತಗೊಳ್ಳುವಂತಹ ಏನ್ ಪೆನ್ಷನ್ ಇದೆಯಲ್ಲ, ಇದನ್ನ ಹೇಳೋದಕ್ಕೆ ನಮಗೆ ನಾಚಿಕೆ ಆಗುತ್ತೆ. ನಮ್ಮ ಮನೆಗೆ ಯಾರೋ ನೆಂಟರು ಬಂದ್ರೆ, ನಿಮ್ ಮನೆಗೆ ನೆಂಟರು ಬಂದ್ರೆ, ನಿಮ್ ಹೆಂಡತಿ ಆಗ ನಿಮ್ಮ ಕೋ ಬ್ರದರ್ಸ್ ನಿಮ್ ಹೆಂಡತಿ ಗಂಡನ್ ನಮಗೆ ಬಂದ್ರೆ ಅವ್ರು ಗೌರ್ಮೆಂಟ್ ನೌಕರಿ ಇರುತ್ತೆ, ಪೆನ್ಷನ್ ಬರುತ್ತೆ, ಅವ್ರಿಗೆ ಅರವತ್ ಸಾವಿರ ಎಪ್ಪತ್ ಸಾವಿರ ಬರುತ್ತೆ. ಅವ್ರು ನಿಮಗೆ ಏನಾದ್ರು ಪೆನ್ಷನ್ ಎಷ್ಟು ಅಂದ್ರೆ ಸಾವಿರ ರೂಪಾಯಿ ಅಂತ ಹೇಳೋದಕ್ಕೆ ನಾಚಿಕೆ ಆಗುತ್ತೆ. ಇದು ಖಂಡಿತ ನಾನು ಸಹ ನಮ್ಮ ನೆಂಟರ ಹತ್ರ ನಾನು ಈ ಪೆನ್ಷನ್ನೇ ಬರಲ್ಲ ಅಂತ ಹೇಳ್ತಿದ್ದೀನಿ. ಯಾಕೆ ಅಂದ್ರೆ ನಾಚಿಕೆ, ಸಾವಿರದ ಐನೂರು ರೂಪಾಯಿ ತಗೊಂಡು ಏನ್ ಮಾಡೋಣ, ಇದು ಎಲ್ಲರಿಗೂ, ನಿಮ್ಗೆಲ್ಲರಿಗೂ ಒಗ್ಗೂಡಿಸುತ್ತೆ. ಇದೇ ನನ್ಗೊಬ್ನಿಗೆ ಅಲ್ಲ, ನಿಮಗೂ ಸಹ ನಿಮಗೂ ಸಹ ಹೇಳೋದಕ್ಕೆ ನಾಚಿಕೆ, ನಿಮ್ ಹೆಂಡತಿ ಹೇಳೋಕ್ಕೂ ನಾಚಿಕೆ ಆಗ್ತಿದೆ. ಇಂತಹ ನಮ್ಮ ಸ್ಥಿತಿಯನ್ನು ತಂದಿಟ್ಟಂತ ಸರ್ಕಾರಕ್ಕೆ ನಾವು ಅವರ ಧ್ಯೇಯವನ್ನ ನಾವು ಖಂಡಿಸ್ತೀವಿ. ಕೊಡಬೇಕಾಯ್ತು, ಯಾಕೆ ಕೊಟ್ಟಿಲ್ಲ? ಆಮೇಲೆ ಅವ್ರೇನು ಅವರ ಮನೆಯಿಂದ ಕೊಡ್ತಾರಾ? ಇಲ್ಲ. ನಾವು ನಮ್ಮ ಸೇವೆ ಒಂದು ತಿಂಗಳು ನಾವು ಸೇರಿದ ಪ್ರತಿ ಮೊದಲನೇ ತಿಂಗಳಿಂದ ರಿಟೈರ್ಡ್ ಆಗೋರ್ಗೆ ನಾವು ನಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಿದೀವಿ. ಹನ್ನೆರಡು percent, eight point three percent ಎಲ್ಲ ಕೊಟ್ಟಿದೀವಿ. ಈ ದುಡ್ಡೆಲ್ಲ ಅಕ್ಯುಮುಲೇಟ್ ಆಗಿದೆ. ಆ ದುಡ್ಡಿಗೆ ಬರುವಂತ ಬಡ್ಡಿಯಲ್ಲಿ ಕೊಟ್ರೆ ನಮ್ಗೆ ಏಳು ಸಾವಿರದ ಐನೂರು ಡಿ ಎನ್ ಕೊಡುವಂತ ಶಕ್ತಿ ನಮ್ಮ ಇ ಪಿ ಎಸ್ ಕಮಿಷನರ್ ಇದೆ. ಆದ್ರೆ ಅವರ ಮಜಾ ಮಾಡೋದಕ್ಕೆ, ಅವ್ರ ಆಫೀಸನ್ನು ಮಾಡ್ಕೊಳೋದಕ್ಕೆ, ಅವ್ರ ಕಾರ್ ಡೀಸೆಲ್ ಹಾಕ್ಸೋದಕ್ಕೆ ಇದು ಮಾಡಿ ನಮ್ ದುಡ್ಡನ್ನ ಅವರು ಉಪಯೋಗ ಪಡ್ತಿದ್ದಾರೆ. ಇದನ್ನ ಮಾಹಿತಿಯನ್ನ ನಾವು ಕೊಟ್ಟಿದೀವಿ. ಎಲ್ಲಿ ಅಂದ್ರೆ ಇ ಪಿ ಎಸ್ ಕಮಿಷನರ್ ಆಫೀಸಲ್ಲಿ ಅವರು ಅವ್ರೇನಂತ ರಿಪೋರ್ಟ್ ಅನ್ನು ಆಡಿಟೆಡ್ ರಿಪೋರ್ಟ್ ಕೊಡ್ತಾರೆ. ಅದರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮಲ್ಲಿ ಎಷ್ಟು ದುಡ್ಡಿದೆ, ಎಫ್ ಡಿ ಎಷ್ಟಿದೆ, ಅದಕ್ಕೆ ಬರುವಂತ ಬಡ್ಡಿ ಎಷ್ಟು ಬರುತ್ತೆ ಅನ್ನೋದೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಆ ಮಾಹಿತಿ ತಗೊಂಡು ನಾವು ಲೆಕ್ಕ ಹಾಕಿದೀವಿ. ನೀವು ಬರುವಂತ ಬಡ್ಡಿ ಅಲ್ಲಿ ನಮಗೆ ಎಷ್ಟು ಬರುತ್ತಪ್ಪ ಅಂದ್ರೆ ಅನ್ ಅನ್ಯೂಸ್ಡ್ ಮನಿ, ಅಕ್ಯುಮುಲೇಟೆಡ್ ಮನಿ, ಅಲ್ಲಿ ಇರುವಂತ ಎಫ್ ಡಿಗೆ ತೊಂಬತ್ತು ಸಾವಿರ ಕೋಟಿ ಬಡ್ಡಿ ಬರುತ್ತೆ ವರ್ಷಕ್ಕೆ. ವರ್ಷಕ್ಕೆ ತೊಂಬತ್ತು ಸಾವಿರ ಕೋಟಿ ಈ ಬಡ್ಡಿ ಏನೋ ಬರುತ್ತೆ. ಈ ದುಡ್ಡನ್ನ ಏನ್ ಮಾಡ್ತೀರಪ್ಪ, ನಮಗ್ ಕೊಡಿ. ಏನ್ ಕೊ ನಾವು ಕೇಳಿದೀವಿ? ನಾವೇನ್ ಒಂದ್ ಲಕ್ಷ ಒಂದ್ ಲಕ್ಷ ಕೇಳಿದೀವ, ಒಂದ್ ಕೋಟಿ ಕೇಳಿದೀವ? ಏಳು ಸಾವಿರದ ಐನೂರು ರೂಪಾಯಿ ಪ್ಲಸ್ ಡಿ ಎ ಇವೆರಡನ್ನು ಸೇರ್ಸಿದ್ರೆ ಒಂದ್ ಹನ್ನೊಂದು ಸಾವಿರ, ಹನ್ನೊಂದುವರೆ ಸಾವಿರ ರೂಪಾಯಿ ಬರುತ್ತೆ. ನಾವು ಒಂದು ಸಾಮಾನ್ಯ ಜೀವನ, ಸಾಮಾನ್ಯ ಜೀವನವನ್ನ ಮಾಡೋದಕ್ಕೆ ನಮಗೆ ಸಾಕಾಗುತ್ತೆ, ಕೊಡಿ. ಗಂಡ ಹೆಂಡತಿ ನಮಗೆ ಕೊಡಿ. ಒಂದ್ ಬೆಳಗ್ಗೆ ಒಂದ್ ಅನ್ನ ಸಾರು ಮಾಡ್ಕೊಂಡ್ ತಿಂತೀವಿ, ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕೊಟ್ಟು ಒಂದ್ ಮನೆ ತಾಂತೀವಿ, ಮನೆಯಲ್ಲಿ ಬಾಡಿಗೆ ಇರ್ತೀವಿ ಅಂತ ಕೇಳುವ ನಿಟ್ಟು. ನಾವೇನ್ ದಿವ್ಸ ಏನಂತ ನಾನ್ ವೆಜ್ ತಿನ್ಕೊಂಡು, ಕೋಳಿ ತಿನ್ಕೊಂಡು, ಮಟನ್ ತಿನ್ನೋಕೆ ದುಡ್ಡನ್ನು ನಾವು ಕೇಳ್ತಾ ಇಲ್ಲ. ನಾವು ಕೇಳುವುದು ಸಾಮಾನ್ಯ ಜೀವನಕ್ಕೆ ಆಗುವಂತ ನಿಟ್ಟಿನ ಕೊಡಿ ಅಂತ ಕೇಳ್ತಿದೀವಿ. ಇದನ್ನ ಅವ್ರಿಗೆ ಮಾಡೋದಕ್ಕೆ ಶಕ್ತಿ ಇದೆಯೋ ಗೊತ್ತಿಲ್ಲ.